ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಸ್ಟ್ ಎಪಿಸೋಡ್ನ ಸೆಕೆಂಡ್ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋದಲ್ಲಿ ನೋಡೋದಾದ್ರೆ ಧನರಾಜ್ ಆಚಾರ್ಯ ಅವ್ರನ್ನ ಬಿಗ್ ಬಾಸ್ ಅವರೆಲ್ಲ ಗೋಳು ಹೊಯ್ಕೊಂತವ್ರೆ ಅಂತ ಅನ್ಸುತ್ತೆ. ಸೊ ಫನ್ನಿ ಆಗಿದೆ. ಸೊ ಎರಡನೇ ಪ್ರೋಮೋ. ಸೊ ಇವತ್ತು ಆ, ಇವತ್ತಿನ ಎಪಿಸೋಡ್ದು ಬಿಗ್ ಬಾಸ್ಗೆ ಸ ಬಿಗ್ ಬಾಸ್ ನಿಮ್ಮ ವಾಯ್ಸ್ ಸರಿಯಾಗಿ ಕೇಳಿಸ್ತಲ್ಲ, ಮೈಕ್ ಸರಿಯಾಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. First contestant so Bigg Boss ಅವ್ರಿಗೇನೆ mic ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ ಹೇಳಿದ್ದಂಥದ್ದು. ಯಾಕಂತಂದರೆ ಬಿಗ್ ಬಾಸ್ ಅವರು ಬೇರೆ ಬೇರೆ ಸೀಸನ್ಗಳಲ್ಲಿ ಕಂಟೆಸ್ಟೆಂಟ್ಗಳಿಗೆ ಮೈಕ್ ಸರಿ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿದ್ದು ನಾವು ಕೇಳಿದ್ವಿ. ಬಟ್ ಧನರಾಜ್ ಆಚಾರ್ಯ ಅವರು ಬಿಗ್ ಬಾಸ್ ಅವ್ರಿಗೇನೆ ಮೈಕ್ ಸರಿಯಾಗಿ ಕೇಳಿಸ್ತಾ ಇಲ್ಲ, ಬಿಗ್ ಬಾಸ್ ಸ್ವಲ್ಪ ಮೈಕ್ ಸರಿ ಮಾಡ್ಕೊಳ್ಳಿ ಅಂತಲೇ ಹೇಳಿದ್ರಂತೆ. ಸೊ ಸಖತ್ ಫನ್ನಿಯಾಗಿದ್ದಾರೆ. ಆ್ಯಂಡ್ ಅದಕ್ಕೆ thank you ಕೂಡ ಹೇಳಿದ್ರು ಯಾರು ಧನರಾಜ್ ಆಚಾರ್ಯ ಅವರು ಧನರಾಜ್ ಆಚಾರ್ಯ ಅವರು. ಸೊ ಫಂಡ್ ಫಸ್ಟ್ ಕಂಟೆಸ್ಟೆಂಟ್ ನೀವೇ ಬಿಗ್ ಬಾಸ್ ಈ ಥರ ಹೇಳಿದ್ದು ಅಂತಂದಾಗ thank you big boss ಅಂತ ಹೇಳಿದ್ರು. ಅದನ್ನು ಫನ್ನಿಯಾಗಿ ಹೇಳಿದ್ರು. ಸೊ ಅದಕ್ಕೆ ಬಿಗ್ ಬಾಸ್ ಅವರು ಒಂದು ಶಿಕ್ಷೆ ಕೂಡ ಕೊಟ್ಟಿದ್ದಾರೆ ಅವರಿಗೆ. ಅಂದರೆ ಸ್ಟೇಜ್ ಮೇಲೆ ಹೇಳಿದ್ದು ಸುದೀಪ್ ಸರ್ ಏನಂತಂದರೆ, ಧನರಾಜ್ ಆಚಾರ್ಯ ಅವರೇ ನೀವು ಒಂಥರ ಜಿಂಕೆ ಥರ ರೀ ಅಂತ. ಸೊ ಅದಕ್ಕೆ ಸುದೀಪ್ ಸರ್ ಹೇಳಿದಂಗೆ ಬಿಗ್ ಬಾಸ್ ಅವರು ಕೂಡ ಅವರಿಗೆ ಒಂದು ಶಿಕ್ಷೆ ಕೊಟ್ಟಿದ್ದಾರೆ. ಅಂದರೆ ಜಿಂಕೆ ಥರನೇ ಮಾತಾಡಬೇಕು, ಜಿಂಕೆ ಥರನೇ ಓಡೋಗ್ಬೇಕು, ಜಿಂಕೆ ಥರನೇ ಹೇಳಬೇಕು ಅಂತ. ಸೊ ಧನರಾಜ್ ಆಚಾರ್ಯ ಬಗ್ಗೆ ಮಾತಾಡಬೇಕು ಅಂದರೆ ಒಂದು ಒಳ್ಳೆ ಫನ್ನಿ ಕ್ಯಾರೆಕ್ಟ್ರು. ಸೊ ಅದನ್ನು ಸಖತ್ ಪ್ಲೇ ಮಾಡ್ತಾರೆ ಅವರು. ಅದೊಂದು ರೀತಿಯಲ್ಲಿ ನಟನೆ ಅಂತ ಅನ್ಸುತ್ತೆ, ಅಥವಾ ಅವ್ರಿಗೆ ಕ್ಯಾರೆಕ್ಟರ್ ಆ ಥರ ಇರ್ಬೋದು. ಯಾಕಂತಂದರೆ ನಾವು ಅವ್ರನ್ನ ಜೀ ಕನ್ನಡದ ಯಾವುದೋ ಒಂದು ಶೋನಲ್ಲಿ ನೋಡಿದ್ವಿ, ಮೇ ಬಿ ಸೂಪರ್ ಜೋಡಿನೋ ಏನೋ ಜೋಡಿ ಅನ್ನೋದೊಂದು ಇತ್ತು ಅದು. ಸೊ ಅದರಲ್ಲಿ ನೋಡಿದ್ವಿ, ಒಂದು ಫನ್ ಆಗಿರುವಂಥ ಒಂದು ಕ್ಯಾರೆಕ್ಟ್ರು. ಸೊ ಅವರು ಒಂದು ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾರೆ ಆ ಒಂದು ಪ್ಲಾಟ್ಫಾರ್ಮಲ್ಲಿ. ಆ್ಯಂಡ್ Bigg Boss the team ಅವರು ಕೂಡ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊತಾರೆ ಅನ್ಕೊತೀನಿ. ಕಾಮಿಡಿ ಕೋಟಾದಿಂದ ಯಾರೂ ಇಲ್ಲ ಈ ಸರಿ. ಸೊ ಮೇ ಬಿ ಧನರಾಜ್ ಆಚಾರ್ಯ ಅವರನ್ನೇ ಅದನ್ನು ತುಂಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಿತ್ತು, ಅಂದರೆ ಈ ಒಂದು ಫನ್ ಆಗಿರೋವಂಥ ಒಂದು ಪ್ರೋಮೋ. ಮೇ ಬಿ ಒಂದು ಏನೋ ಟಾಸ್ಕ್ ಏನೋ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದನ್ನು ಓದ್ಲಿಕ್ಕೋಸ್ಕರ ಸೊ ಧನರಾಜ್ ಆಚಾರ್ಯ ಅವ್ರನ್ನ ಬಿಗ್ ಬಾಸ್ ಆ ಒಂದು ಕನ್ಫೆಷನ್ ರೂಮ್ಗೆ ಕರೆದಿರ್ತಾರೆ. ಸೊ ಅಲ್ಲಿ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ ಅಂತ ಅನ್ಸುತ್ತೆ. ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಯಾರಿಗಾದರೂ ಪ್ರಾಬ್ಲಮ್ ಆಗುತ್ತೆ, ಸಡನ್ನಾಗಿ ವಾಯ್ಸ್ ಕರೆಕ್ಟಾಗಿ ಕೇಳಿಸಲ್ಲ, ಯಾಕೋ ಹೊಡಿತಾ ಇರುತ್ತೆ ಆ ಒಂದು ಚಿಕ್ಕ ರೂಮಲ್ಲಿ. ಸೊ ಅದಕ್ಕೆ ಬಿಗ್ ಬಾಸ್ ನಿಮ್ಮ ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಲ್ಲ, ಮೈಕ್ ಸರಿ ಮಾಡ್ಕೊಳ್ಳಿ ಬಿಗ್ ಬಾಸ್ ಅಂತ ಹೇಳಿದಾರಂತ ಅನ್ಸುತ್ತೆ. ಸೊ ಅದಕ್ಕೆ ಫಸ್ಟ್ ಕಂಟೆಸ್ಟೆಂಟ್ ನೀವೇ ಕಣಪ್ಪ ನನಗೆ ಈ ಥರ ಹೇಳಿದ್ದು ಅಂತಂದಾಗ thank you big boss ಅಂತ ಒಂದು ನೀಟಾಗಿ ಹೇಳಿದ್ರು. ಸೊ ಅದಕ್ಕೆ ಬಿಗ್ ಬಾಸ್ ಅವರು ಒಂದು ಶಿಕ್ಷೆ ಕೊಟ್ಟವ್ರೆ, ಅದೇ ಜಿಂಕೆ ಥರ ಮಾತಾಡುವಂಥದ್ದು. ಸೊ ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ನಂಗೆ ಬೆಳಿಗ್ಗೆ ಪ್ರೋಮೋ ಅಂದರೆ ಸದ್ಯಕ್ಕೆ ಸಪ್ಪೆ ಸಪ್ಪೆ ಆಗಿದೆ ಇನ್ನೂ. ಬಿಗ್ ಬಾಸ್ ಅನ್ನೋ ಒಂದು ಫೀಲಿಂಗ್ ಅಂತೂ ಬರ್ತಾ ಇಲ್ಲ ನನಗೆ, ಯಾಕಂತಂದರೆ ಫಸ್ಟ್ ಡೇ ಆಗಿರೋದ್ರಿಂದ. ಸೊ ಮುಂದೆ ಹೋಗ್ತಾ ಹೋಗ್ತಾ ಈ ಅಗ್ರೆಷನ್, ಕಿತ್ತಾಟಗಳು, ಜಗಳಗಳು, ಸೊ ಅದೆಲ್ಲ ಬರ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟ್ ಪ್ರೋಮೋಗಳಲ್ಲಿ ಅದು ಬರ್ತಾ ಹೋಗುತ್ತೆ. ಸದ್ಯಕ್ಕೆ ಜಸ್ಟ್ ಒಂದು ಸ್ಯಾಂಪಲ್ ಅಂತ ಹೇಳ್ಬೋದು. ಸೊ ನೋಡುವ, ಕಾದು ನೋಡುವ. ಓಕೆ, ಬಾಯ್.